Duniya Vijay ನಿರ್ದೇಶನದ bheema ಸಿನಿಮಾಗೆ ಎರಡನೇ ವೀಕೆಂಡ್ ಲಾಭದಾಯಕ ಅಂತ ಸಾಬೀತಾಗಿದೆ. bheema ಈ ವರ್ಷದ ಮೊದಲ ಕನ್ನಡದ ಹಿಟ್ ಸಿನಿಮಾ. ಈ ಕಾರಣಕ್ಕೆ Duniya Vijay ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಎಲ್ಲಿಯವರೆಗೆ ಜಾದು ಮಾಡಬಹುದು ಅನ್ನೋ ಕುತೂಹಲ ಟ್ರೇಡ್ ಎಕ್ಸ್ಪರ್ಟ್ಗಳಿಗೆ ಇದೆ. ಮೊದಲ ದಿನ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದಾಗ ಹಾಕಿದ್ದ ಲೆಕ್ಕಾಚಾರವೇ ಬೇರೆ. ಆದರೆ bheema ಮೊದಲ ದಿನದಿಂದಲೇ ಬಾಕ್ಸ್ ಆಫೀಸ್ನಲ್ಲಿ ಡೀಸೆಂಟ್ ಕಲೆಕ್ಷನ್ ಮಾಡ್ತಾ ಮುನ್ನುಗ್ತಿದೆ. ಹತ್ತು ದಿನಗಳಲ್ಲಿ Duniya Vijay ನಿರ್ದೇಶನದ ಈ ಸಿನಿಮಾ ಹಿಟ್ ಲಿಸ್ಟ್ಗೆ ಸೇರಿದೆ. ಸೈಲೆಂಟ್ ಆಗಿದ್ದ ಸ್ಯಾಂಡಲ್ವುಡ್ಗೆ ಹೊಸ ಹರ್ಷ ಕೊಟ್ಟಿದೆ. ಇನ್ನೊಂದು bheema ಸಿನಿಮಾವನ್ನ ಪ್ರೇಕ್ಷಕರಷ್ಟೇ ಅಲ್ಲ, ಸೆಲೆಬ್ರಿಟಿಗಳು ಕೂಡ ಹೊಗಳ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಡ್ರಗ್ಸ್ ಮಾಫಿಯಾ ವಿರುದ್ಧ ಸಮರ ಸಾರಿರುವ ಈ ಸಿನಿಮಾ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಬೆಂಗಳೂರು ಸೇರಿದಂತೆ ಬಿ ಹಾಗೂ ಸಿ ಸೆಂಟರ್ಗಳಲ್ಲಿ bheema ಕಲೆಕ್ಷನ್ ಭರ್ಜರಿಯಾಗಿದೆ. ಹತ್ತನೇ ದಿನ ಕೂಡ ಕಲೆಕ್ಷನ್ ಸಖತ್ತಾಗಿದೆ. Duniya Vijay ನಿರ್ದೇಶಿಸಿದ ಎರಡನೇ ಸಿನಿಮಾ ಕೂಡ ಹಿಟ್ ಲಿಸ್ಟ್ಗೆ ಸೇರಿದೆ. ಮೊದಲ ಸಿನಿಮಾ ಸಲಗ ಬಾಕ್ಸ್ ಆಫೀಸ್ನಲ್ಲಿ ಹಿಟ್ ಅಂತ ಸಾಬೀತಾಗಿತ್ತು. ಈಗ ಎರಡನೇ ಸಿನಿಮಾ bheemaವನ್ನು ಕೂಡ ದುನಿಯಾ ಗೆಲ್ಲಿಸಿದ್ದಾರೆ. ದಿಗ್ಗಜರು ನಿರ್ದೇಶಿಸಿದ ಸಿನಿಮಾಗಳೇ ಸೋಲುತ್ತಿರುವಾಗ Duniya Vijay ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಗೆದ್ದು ಬೀಗ್ತಾ ಇದೆ. bheema ಎರಡನೇ ವೀಕೆಂಡ್ನಲ್ಲಿ ಪ್ರೇಕ್ಷಕರನ್ನ ಥಿಯೇಟರ್ನತ್ತ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ನಿರೀಕ್ಷೆಯಂತೆ ಕಳೆದ ಎರಡು ದಿನಗಳಿಂದ ಸಿನಿಮಾ ಕಲೆಕ್ಷನ್ ಚೆನ್ನಾಗಿಯೇ ಆಗಿದೆ. ಭಾನುವಾರ ಹತ್ತನೇ ದಿನ bheema ಸಿನಿಮಾದ ಕಲೆಕ್ಷನ್ ಒಂದು ಪಾಯಿಂಟ್ ಇಪ್ಪತ್ತೈದರಿಂದ ಒಂದು ಪಾಯಿಂಟ್ ಮೂವತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಎಂದು ವಿತರಕರ ವಲಯದಲ್ಲಿ ಬಂದ ಮಾಹಿತಿ. ಈ ಬಗ್ಗೆ bheema ತಂಡ ಅಧಿಕೃತವಾಗಿ ಇನ್ನೂ ಮಾಹಿತಿಯನ್ನ ಹಂಚಿಕೊಳ್ಳಬೇಕಿದೆ. Duniya Vijay ಸಿನಿಮಾ bheema ಸ್ಯಾಂಡಲ್ವುಡ್ ಮಂದಿಗೆ ಅಚ್ಚರಿಕೆ ರಿಸಲ್ಟ್ ಕೊಟ್ಟಿದೆ. ಸಿನಿಮಾ ಕಲೆಕ್ಷನ್ ವಿಚಾರದಲ್ಲಿ ನಿರ್ಮಾಪಕರ ಜೇಬು ತುಂಬಿಸಿದೆ. ಸ್ಮಾಲ್ ಬಜೆಟ್ ಸಿನಿಮಾವೊಂದು ಬಾಕ್ಸ್ ಆಫೀಸ್ನಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ಅಧಿಕ ಕಲೆಕ್ಷನ್ ಮಾಡಿದ್ದು ಕನ್ನಡ ಚಿತ್ರರಂಗದ ಮಟ್ಟಿಗೆ ದೊಡ್ಡ ಸಕ್ಸಸ್. ಸ್ಯಾಂಡಲ್ವುಡ್ ಮಂದಿ ಪ್ರಕಾರ ಕಳೆದ ಒಂಬತ್ತು ದಿನಗಳಲ್ಲಿ bheema ಹತ್ತೊಂಬತ್ತು ಪಾಯಿಂಟ್ ಎಪ್ಪತ್ಮೂರು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಹಾಗೆ ಹತ್ತನೇ ದಿನ ಕಲೆಕ್ಷನ್ ಸೇರಿದರೆ ಇಪ್ಪತ್ತೊಂದು ಕೋಟಿ ರೂಪಾಯಿ ಎಂದು ಹೇಳಲಾಗ್ತಾ ಇದೆ. ಇನ್ನು ರಜೆಗಳೆಲ್ಲ ಮುಗಿದಿದೆ. ಹೊಸ ಹೊಸ ಸಿನಿಮಾಗಳು ಬಿಡುಗಡೆಗೆ ಸಜ್ಜಾಗಿ ನಿಂತಿವೆ. ಹೀಗಾಗಿ ಮೂರನೇ ವಾರ ಭೀಮನಿಗೆ ದೊಡ್ಡ ಚಾಲೆಂಜ್ ಎದುರಾಗಲಿದೆ. ಅಲ್ಲದೆ ಕಲೆಕ್ಷನ್ನಿಂದ ಬರುವ ಲಾಭ ಕೂಡ ಕಡಿಮೆ ಪ್ರಮಾಣದಲ್ಲಿ ನಿರ್ಮಾಪಕರ ಕೈ ಸೇರಲಿದೆ. ಹೀಗಾಗಿ ಮೂರನೇ ವಾರವೂ ಬಾಕ್ಸ್ ಆಫೀಸ್ನಲ್ಲಿ bheema ಗಟ್ಟಿಯಾಗಿ ನಿಂತರೆ ಹೊಸ ದಾಖಲೆ ಎಂದೇ ಹೇಳಬಹುದು.